ಅಣ್ಣ, ದುಡ್ಡು ಒಂದು ಒಂದು ಲಕ್ಷ ಅಡ್ಜಸ್ಟ್ ಆಯ್ತು ಅಣ್ಣ. ನನ್ನ ಕೈಲಿ ಒಂದು ಚೆಕ್ ಆಗಲಿಲ್ಲ. ಬುಧವಾರ ದಿನ ನಾನು ಕೊಟ್ಟು ಮಾ ಆಡಿದ ಮಾತಿಗೆ ತಪ್ಪಲ್ಲ ಅಣ್ಣ. ಸೊ ಬುಧವಾರ ದಿನ ನಿಮಗೆ ಕೊಡ್ತೀನಿ ಅಣ್ಣ.
ಆಯ್ತು, ಮಾಡಿ. ನಾನೇನು ಹೇಳಿದ್ದೆ ಅದು ಮಾಡು.
ನೀವು ಯಾ ನೀವು ಯಾರಿಗೆ ಹೇಳ್ತಿ ತಲುಪಿಸ್ತೀವಿ ಅಲ್ಲಿಗೆ ತಲುಪಿಸ್ತೀನಿ. ಇದು ಆ ಲೆಟ್ರು ಒಂದು ಹಾಕಿದ್ದೀರಣ್ಣ ಗಾರ್ಬೇಜ್ ಸ್ಟಾಪ್ ಮಾಡೋಕ್ಕೆ, ಅದೊಂದು ತಲುಸ್ ತೆಗಿಸ್ಬಿಟ್ರಣ್ಣ. ನೀವೇನು ಹೇಳ್ತಿ ಹೇಳಿದಿರೋ ಅದನ್ನು ತಿಂಗಳ ತಿಂಗಳ ನನ್ನ ಮಾತು.
ಫಸ್ಟ್ ಇದನ್ನು ಮುಗಿಸು.
ಹಾಂ,
ಗಣೇಶಂದು ಏನು ಹೇಳಿದ್ದೀನಿ, ಮೂವತ್ತು ತಿಂಗಳು ನೀನು ಮೂವತ್ತು ಅದನ್ನು ಫಸ್ಟ್ ಸೆಟ್ಲ್ ಮಾಡು.
ಮೂವತ್ತಾರು ಲಕ್ಷ ಹೇಳಿದ್ರಣ್ಣ.
ಅದನ್ನು ಸೆಟ್ಲ್ ಮಾಡಿದ್ಮೇಲೆ ಹೇಳು, ಅದನ್ನು ಸೆಟ್ಲ್ ಮಾಡಿದ್ಮೇಲೆ ಆ ಲೆಟ್ರ್ ಸ್ಟಾಪ್ ಮಾಡು.
ಅಣ್ಣ ಹದ್ ಹದಿನೈದು ಲಕ್ಷ ಮೂವತ್ತಾರಲ್ಲ ಅಣ್ಣ. ಅಣ್ಣ ಹೌದಣ್ಣ, ಹೌದಣ್ಣ ಹೌದಣ್ಣ.
ಈಗಾಗಲೇ ಅದರಿಂದ ಭಾಳ ಜನ ಅವರು,
ಅದಕ್ಕೆ ಈ ಆಫೀಸಲ್ಲಿ ಇದೆಯಣ್ಣ. ಅದಕ್ಕೆ ಏನನ್ ಹೌದಣ್ಣ.
ಅದರಿಂದ ಭಾಳ ಜನ ಅವರು ಅದನ್ನು ಬೇರೆ ಯಾರಿಗೂ ಕೊಡ್ತಾ ಇಲ್ಲ.
ಹಾಂ ಹೌದಣ್ಣ.
ಒಬ್ಬ ಸುನೀಲ ಅಂತ ಒಬ್ಬ ರೌಡಿ, ಅವನು ಕೊಡಬೇಕು ಅಂತ ಮಾಡಿದ್ದೀವಿ,
ಹಾಂ ಸರಿ, ಗೊತ್ತಿಲ್ಲ ಅಣ್ಣ. ಸರಿ ಅಣ್ಣ,
ಅವನಿಗೆ ಕೊಡಬೇಕು ಅಂತ ಮಾಡಿದ್ದೀವಿ.
ಸರಿ ಅಣ್ಣ.
ಇವತ್ತು ಇದನ್ನು ಸೆಟ್ಲ್ ಮಾಡು, ಅವನು ಬೇರೆ ಕಡೆ, ಸರಿನಾ?
ಈಗ ಒಂದು ಲಕ್ಷ ತಂದಿದ್ದೀನಿ, ಕೊಡ್ಲಣ್ಣ?
ನೀನು ಒಟ್ಟಿಗೆ ಬುಧವಾರನೇ ಕೊಡು.
ಬುಧವಾರನೇ ಕೊಡು, ಬುಧವಾರ ಕೊಡ್ಲಣ್ಣ?
ನಿನಗೇನು ಒಪ್ಸಿದ್ದೀನಿ ಅದನ್ನೇ ಕೊಡು. ಹ್ಞೂ.
ಅಣ್ಣ ಮಾರುತಿ ಅಣ್ಣ,
ಹಲೋ,
ಅಣ್ಣ ಏನ್ ಮಾಡೋದು ಈಗ?
ನಿಂದೊಂದೇ ಅಣ್ಣ, ನಿಂದೊಂದೇ, ನಮ್ದು ಎಲ್ಲದಕ್ಕೂ ನೀನು ನಿಂದೊಂದೇ.
ಅಲ್ಲ ಎಷ್ಟು ಕೊಡ್ಬೇಕಂತ ಏನ್ ಕತೆ?
ಇಲ್ಲ, ವಾಟ್ಸಪ್ ಕಾಲ್ ಮಾಡೋ, ನೀನ್ ಮಾಮೂಲಿ ಕಾಲ್ ಇದು ಅಣ್ಣ.
ಏ ವಾಟ್ಸಾಪ್ ಕಾಲ ನಾವು ಏನ್
ಆಯ್ತು, ಅದು ಅಷ್ಟೇ ಅಣ್ಣ. ಅದೇನ್ ಗೌರ್ಮೆಂಟ್ ಮಾತಾಡಿದ್ದು ಅಷ್ಟೇ, ಹತ್ರ ಎಕ್ಸ್ಟ್ರಾ ಬಾಯಿಲಿ ಹೇಳಂಗಿಲ್ಲ.
ಅಲ್ಲ
ಎಕ್ಸ್ಟ್ರಾ ಬಿಟ್ಟಿನಿ, ಅದು ಎಕ್ಸ್ಟ್ರಾನು ಬೇಡ, ಕಮ್ಮಿನೂ ಕೊಡಕ ಜಾಸ್ತಿ ಕೊಡಕ.
ಅಲ್ಲ ವಿಡಿಯೋಗೆ ಮೂವತ್ತು ಪರ್ಸೆಂಟಾ?
ಹಾ ಅಷ್ಟೇ, ಅದೇನಾಯ್ತದೆ
ಹಾ ಹಾ ಏನ್ ಮಾಡಿ ಇವಾಗ ಏನ್ ಡಿಸೈಡ್ ಮಾಡಿದಿರ ನೀವು? ಹಳೇದ್ ಕೊಡು ಫಸ್ಟು, ಇದನ್ನ ಬಿಡು ಅಂತ ಹೇಳ್ದೆ ನೀನು,
ಅಣ್ಣ. ಹಳೇದು ಕಳೆ ಬೇಡ ಅಣ್ಣ, ಹಳೇದು ಕತೆ ಬಿಟ್ಬಿಡು. ನಮ್ದು ಈ ವಿಡಿಯೋ ಮಾತ್ರ ಮಾತಾಡ್ಕೊಂಡು ಹಳೇದು ನೀನು ಉಂಟು ಅವ್ರು ಏನೋ ಮಾಡಿಸ್ಕೊಳ್ಳಿ.
ಅದನ್ನ ಮಾತಾಡಿದ್ಯಾ ಹಂಗಾರೆ?
ಹಾ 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 ಹಳೇದು ಬಿಟ್ಬಿಡು.
ಹಾ ಇಲ್ಲ ಒಂದ್ ಫೈಲ್ ರಿಲೀಸ್ ಮಾಡಿಸಿ, ಒಂದ್ ಯಾವ್ದಾನ ಒಂದ್ ಇಪ್ಪತ್ತು ಲಕ್ಷದ ಮೂವತ್ತು ಲಕ್ಷದ ರಿಲೀಸ್ ಮಾಡಿಸಿದ್ರೆ ಇನ್ನ ಇವ್ರ ದುಡ್ಡು ಬಂದಾದ್ಮೇಲೆ ಮಿಕ್ಕಿದ್ದು ಫೈಲ್ ರಿಲೀಸ್ ಮಾಡ್ಸಕ್ ಆ ತರ ಮಾತಾಡೋ.
ಹೌದು, ಹಂಗೆ ಅಷ್ಟೇ, ಸಿಕ್ಕಾಪಟ್ಟೆ ಬೇರೆ ಆಗ್ತಾರ.
ಹಾ ಅಣ್ಣ
ಹಾ ಅಣ್ಣ, ನೀನ್ ಹೇಳ್ದಾಗೆಲ್ಲ ಎಪ್ಪಂತ ಮಾತಾಡಕ್ ಆಯ್ತದ ಅಣ್ಣ?
ಹಾ ಹೇಳ.
ಅವ್ರು ಅಲ್ಟಿಮೇಟ್ಲಿ ದುಡ್ಡು ತಗೊಡು ಅಂತಾರ. ನಾನು ಹೇಳ್ದಂಗ ಮಾತಾಡಕ್ ಆಯ್ತದ?
ಹೌದಾ?
ನೀನ್ ಹೇಳ್ದಂಗ ಹೆಂಗ್ ಮಾತಾಡೋಣ? ಇದು ರಿಲೀಸ್ ಮಾಡ್ಸು, ಅದ್ ಮಾಡ್ಕೊಡು, ಇದ್ ಮಾಡ್ಕೊಡು, ಅವೆಲ್ಲ ನಾ ಹೇಳಕ್ ಆಯ್ತದ?
ಹ್ಮ್ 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 ಹ್ಮ್
ಅವ್ರ ಅಧಿಕಾರಿಗಳು ಒಂದ್ ರಿಲೀಸ್ ಮಾಡಿದ್ರೆ ದುಡ್ಡು ತಗೊಡ್ತಾರೆ ಅಂತ ಅವ್ರಿಗೆ ಕೂತಿರುವಾಗ ಇನ್ ಇವ್ರು ಎಷ್ಟು ಚಕ್ರಿ ಆಡ್ತಾರೆ ಹೇಳು?
ಹಾ ಸರಿ ಸರಿ, ಕರೆಕ್ಟ್, ಸತ್ಯ.
ಹಾ, ಅಧಿಕಾರಿಗಳು ಹಿಡ್ಕೊಂಡ್ ಕೂತಾರ, ಒಂದ್ ಫೈಲ್ ಕೊಡೋ ದುಡ್ಡು ಪಾಸ್ ಮಾಡ್ಬಿಟ್ರೆ ಮೂರ್ ಮೂರ್ ಫೈಲ್ ಮಾಡ್ಸಿ ಅಲ್ಲೇ ಏನ್ ಬುಧವಾರ ಅಂತ.
ಹಾ
ಇಲ್ಲೇ ಹಿಂಗ ಆಗಲ್ಲ, ಏನ್ ಮಾಡಿದ್ರು?
ಸ ಆ ಅದಕ್ಕೇನೆ ನಾನು ಹಿಂಗ ಆಗುತ್ತೆ ಅಂತಾನೆ ಮೂರ್ ಫೈಲ್ ಮಾಡಿಸಿದ್ದು, ಇಲ್ಲ ಅಂದಿದ್ರೆ ಒಂದೇ ಫೈಲ್ ಮಾಡಿ.
ಹಾ, ನೀನೇ ಮಾಡಿಸ್ಬಿಟ್ಟಿದ್ಯಾ?
ಆ
ಹಾ
ಅದಕ್ಕೆ ಒಂದ್ ಫೈಲ್ ರಿಲೀಸ್ ಮಾಡಿಸ್ಬಿಟ್ಟು ದುಡ್ಡು ಬಂದ್ಮೇಲೆ ಇನ್ ಮಿಕ್ಕಿದ್ ಮಾಡಿಸ್ಬೋದು. ಬಿಡ್ಲಿಲ್ಲ ಅಂದ್ರೆ ಒಂದೇ ಫೈಲ್ಗೆ ಇವ್ರು ನಮ್ಮ ಯೋಗ್ಯತೆಗಳು ಗೊತ್ತಾಗ್ಬಿಡ್ತದಲ್ಲ ಇವ್ರಿಗೆ.
ಹಾ ನೀನ್ ಯಾಕೆ ಐಡಿಯಾ ಕೊಡಕ್ ಹೋಗಿಲ್ಲ ಅಲ್ಲ ಅವಾಗ
ಯಾರಿಗೆ?
ಅವ್ರಿಗೆ?
ಆ ನನ್ನ ಮಕ್ಳಿಗೆ ಏನು ಐಡಿಯಾ ಕೊಡ್ಲಿಲ್ಲ. ಅವ್ರು ಬೇಕು ಅಂದ್ಬಿಟ್ಟು ನಾನು ತಗ್ಲಾಕ್ಬೇಕು ಅಂತ ಅಂದ್ಬಿಟ್ಟು ಆ ಮಾಯಣ್ಣ ಎಮ್ ಎಲ್ ಎ ಹತ್ರ ಹೋಗಿ ಹೇಳಿರೋದು, ಹಿಂಗಿಂಗೆ ಆಯ್ತು ಹಿಂಗಿಂಗೆ ಆಯ್ತು ಅಂತ ಹಾರ ಹಾಕ್ಬಿಟ್ಟು ಅಣ್ಣ ಅಂತ ಅವರು ಸರಿಯಾಗಿ ಹೊಡೆದ್ರು.
ಹಾ ಹಾ
ಇಲ್ಲಿ ಮೂವತ್ತು ಪರ್ಸೆಂಟ್ ಅವ್ರಿಗೆ ಕೊಟ್ಬಿಟ್ರೆ ಇಲ್ಲಿ ಆಫೀಸರ್ಗೆ ಏನಪ್ಪ ಕೊಡ್ತೀನಿ ನೀನು? ಮರ್ತೇಣ
ಸರಿ ಆಯ್ತು. ಹಾ
ಎಮ್ ಎಲ್ ಎ ಮೂವತ್ತು ಪರ್ಸೆಂಟ್ ಕೊಟ್ಬಿಟ್ಟು ಯಾರು ಯಾರಿಗೆ ಏನು ಕೊಡ್ತೀಯ ಹೇಳು?
ಆಯ್ತಣ್ಣ, ಅದೇನು ನೋಡೋಣ, ಏನ್ ಮಾತಾಡಾಗೈತೆ. ನಮ್ಮ ನಿಂದೊಂದ್ ಬಿಟ್ರೆ ಏನು ಇದಿಲ್ಲ, ನಿಂದೊಂದ್ರಿಂದ ಎಲ್ಲ ಪೆಂಡಿಂಗ್ ಇರೋದು.
ಅದೇ ಹಾ
ಅವ್ರು ನೀಟಾಗಿ ಹೇಳಿದ್ರು, ಕ್ಲಿಯರ್ ಆಗಿ ಹೇಳಿದ್ರು, ಕ್ಲಿಯರ್ ಮಾಡ್ಕೊಂಬರ್ರಿ, ಮಿಕ್ಕಿದೆಲ್ಲ ನೀನ್ ಮಾಡೋಣ ಅಂತ ಒಂದೇ ಮಾತು.
ಹಾ
ತಂದ್ಕೊಡು ತಂದ್ಕೊಡು, ನಿನ್ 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 ತಂದ್ಕೊಡು ಆಯ್ತು ಅಂತಾರೆ. ನಾನು ತಂದ್ಕೊಟ್ಬಿಟ್ಟು ನೀನು ದುಡ್ಡು ಬರಲ್ಲ, ನಾನು ತಂದು ಕೊಟ್ಬಿಟ್ಟು ಹಿಂಗ್ ಮಾಡ್ಯಾರು.
ಹಾ ನಿನ್ನ ಹಾ
ನಾನು ತಂದ್ಕೊಡಕ್ ರೆಡಿ ಇದೀನಿ, ನಾನು ಕೊಡ್ತೀನಿ ಅಂದೆ. ಅದಕ್ಕೆ ನಾನು ನೀನ್ ತಂದ್ಕೊಟ್ಬಿಟ್ರೆ ಅವ್ರದ್ದೆಲ್ಲ ಎಲ್ಲರೂ ಎಲ್ಲರೂ ಬರ್ಬೇಕು, ಬಂದ್ಮೇಲೆ ಅವ್ರು ಇದು ಮಾಡ್ಸು ಅಂತ.
ಈಗ ನಾನು ಒಬ್ಬ ಕೊಟ್ಬಿಟ್ಟೆ ಕೈ ಎತ್ಬಿಟ್ರೆ ಹೆಂಗ್ ನಂಬೋದು?
ಯಾರು ಸೇರ್ತಾರ?
ಎಮ್ ಎಲ್ ಎರು ಹೋಗೋ ನನ್ನ ಮಗನೇ ನೀನು ಆಟ ಆಡ್ಸಿದ್ ಇಷ್ಟು ದಿವಸ ಅಂದ್ಬಿಟ್ಟು.
ಏನು ಕೈ ಎತ್ತಾರಣ? ಹಳೆ ಎಷ್ಟು ಕೊಡ್ತೀವಿ ಕೊಡು, ಹಳೆ ತಗೊಳ್ಳಿ, ಪೀಡೆ ಇಷ್ಟ ಕೊಡ ಇಲ್ಲ ಅನ್ಬಿಟ್ಟು ನಡೀತದೆ, ಏನಾಗಲ್ಲ, ನಾವ್ ಹೇಳ್ತೀವಿ ಏನೋ ಮಾಡೋಣ ಆಯ್ತು ಹೋಲಿ, ನಮ್ ಜೊತೆಗೆ ಇರ್ತಾನೆ ಅಂತ ಹೇಳ್ತೀನಿ.
ಹಾ ಸರಿ, ಏನೋ ಒಂದ್ ಮಾಡ್ಸು. ಆಮೇಲೆ ಒಂದು ಒಂದ್ ಐ.
ಹಾ ಅವ್ನು ಬಾಯ್ ಬಿಟ್ಟು ಹೇಳತ್ತಾರ, ನೀನ್ ನೀನ್ ದುಡ್ಡು ಕೊಡೋ ಹಾಗೆ ನೀನ್ ಒಬ್ನೇ ಕೊಡ್ತೀಯ, ನೀನ್ ಮುಂದಿನ ಹೇಳಕ್ ಕೊಡು ಅಂತ ದುಡ್ಡು ಕೊಡೋ ಹಾಗೆ ನೀನ್ ಹಂಗೆ ಎತ್ತಿಗೆ ತುಳ್ಕೊಂಡ್ ಕೊಡ್ತೀಯ, ದುಡ್ಡು ತಗೊಂಬತ್ತೆ ಎಲ್ಲ ದುಡ್ಡು ತಗೊಂಡಾಗ ಹೇಳ್ಬಿಟ್ಟೆ ಕೊಡಂತ ಬಾಯ್ ಬಿಟ್ಟು ಮಾತಾಡಿ.